ಅಕ್ಕ ಆಂಜನಮ್ಮಕ್ಕ ರಾಯ್ಕಡ ರಾಘವ್. ಅಮ್ಮ ಇವರು ಇವತ್ತು
ಒಂದು ನಿಮಿಷ ಸೈಲೆಂಟ್ ಆಗಿರಿ.
ಅಕ್ಕ ಇವರು ಇದೇಮ್ಲೆ ಇವರು ಡಾಕ್ಯುಮೆಂಟ್ಸ್ ಅಂತ మీరు ಡಾಕ್ಯುಮೆಂಟ್ಸ್ ಎಲ್ಲ ನೀವು ಕೊಟ್ಟಿದ್ದೀರಾ. ನೋಡಿ, ಇದು ಫೋಟೋ ಈ ಥರ ಮನೆ ಮುಂದೆ ನಿಂತಿರೋದು, ಇದನ್ನ GPS photo ಅಂತಾರೆ. ಇನ್ನು ಅವರು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟಿದ್ದಾರೆ. ಇವರು ಮೊದಲು ಟ್ಯಾಕ್ಸ್ ಕಟ್ಟಿರೋ ರಿಸಿಪ್ಟು 2018-19ರಲ್ಲಿ ಅಕ್ಕ ಅವರು 1473 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಅಂದರೆ ಒಟ್ಟಾರೆ ಎಲ್ಲ ಸೇರಿ 2273 ರೂಪಾಯಿ ಟ್ಯಾಕ್ಸ್ ಯಾವಾಗ ಕಟ್ಟಿರೋದು ಇವರು? 2018-19. ಈಗ ಈ ಟ್ಯಾಕ್ಸೇಷನ್ ಪಾಲಿಸಿ ಪ್ರಕಾರ ಅಂದಾಜು ಎಷ್ಟು ಬರ್ಬೋದು ಕಮಿಷನರ್?
ಸರ್, ಈಗ ಹಳೇದು ಏನು ಮಾಡ್ತಿದ್ರು ನಾವು 18-19ರಲ್ಲಿ ಕಟ್ಟಿದರೆ ಈಗ ಸುಮಾರು ಒಂದು 6-7 ವರ್ಷದ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಈಗ ನಾವು ಒಂದೇ ವರ್ಷದ 2 ಟೈಮ್ಸ್ ಕಟ್ಸ್ಕೊತೀವಿ, ನಂತರ ಒನ್ ಟೈಮ್ ಅವ್ರಿಗೆ ಕಂಟಿನ್ಯೂ ಆಗುತ್ತೆ.
ಹಾಂ, ಕಂಟಿನ್ಯೂ. ಇದು ನೆಕ್ಸ್ಟ್ ಇಯರ್ ಇದು ಎಕ್ಸಾಮ್ಷನ್ನಾ?
ಹಾಂ, ಎಕ್ಸಮ್ಷನ್.
ಹೌದಾ?
ಹೌದೌದು, ಸಿಂಗಲ್ ಟ್ಯಾಕ್ಸ್ ಅಷ್ಟೇ ಬರುತ್ತೆ ನೆಕ್ಸ್ಟ್ ಇಯರ್.
ಓ ಎಸ್.
ಈಗ ಮಾತ್ರ ಡಬಲ್ ಟ್ಯಾಕ್ಸ್.
ಇದೇನು ಅಂದರೆ ಈಗ ಫಾರ್ ಎಕ್ಸಾಂಪಲ್ ಅಣ್ಣ, ಅಕ್ಕ ಅವರು 2018-19ರಲ್ಲಿ 2200 ಕಟ್ಟಿದ್ದಾರೆ ಟ್ಯಾಕ್ಸು. ಈಗ 19, 20, 21, 22, 23, 24, 6 ವರ್ಷ 25 ಟ್ಯಾಕ್ಸ್ ಕಟ್ಟಿಲ್ಲ, 7 ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ.
25.
ಇದಕ್ಕೆ ಪರಿಹಾರ ಏನು ಗೊತ್ತಾ? ಈಗ 7 ವರ್ಷದ್ದು ನಾವು ಟ್ಯಾಕ್ಸ್ ಕೇಳಲ್ಲ, ಈಗ ಸರ್ಕಾರದ ಗೆಜೆಟಲ್ಲಿರೋದು. ಈಗ ಅಕ್ಕ ಅವ್ರಿಗೆ ಅಪ್ರಾಕ್ಸಿಮೇಟ್ಲಿ ಈ ಏರಿಯಾಗೆ 3000 ರೂಪಾಯಿ ಟ್ಯಾಕ್ಸ್ ಬರುತ್ತೆ ಅನ್ಕೋಣ, ಇಂಟು 2 6000 ರೂಪಾಯಿ ಅನ್ನೋ ಗೌರ್ಮೆಂಟ್ ಟ್ಯಾಕ್ಸ್ ಬರುತ್ತೆ. ಅದು ಕಟ್ಟಿದ್ರೆ ಅವ್ರಿಗೆ ಬಿ ಖಾತಾ ಆಗೋಗುತ್ತೆ, ಕ್ಲಿಯರ್ ಅಷ್ಟೇ.
ನೆಕ್ಸ್ಟ್ ಇಯರಿಂದ 3000
ನೆಕ್ಸ್ಟ್ ಇಯರಿಂದ ಅದೇನಿರುತ್ತೋ ಅದೇ ಟ್ಯಾಕ್ಸ್ ಬರುತ್ತೆ.
ಟ್ಯಾಕ್ಸ್.
ಇದರಿಂದ ಆ ಖಾತಾಯಿಂದ ಅವರು ಟ್ರಾನ್ಸಾಕ್ಷನ್ ಮಾಡ್ಬೋದು, ಲ್ಯಾಂಡ್ ಮಾರ್ಬೋದು, ತಗೋಬೋದು, ಇಲ್ಲ ಮನೆ ಮಾರ್ಬೋದು, ತಗೋಬೋದು, ಇದೆಲ್ಲ ಇರುತ್ತೆ. ಅಕ್ಕ ಅವ್ರು ನೋಡಿ ಎಲ್ಲ ಡೀಟೇಲ್ಸು ನೀಟಾಗಿ ಕೊಟ್ಟಿದ್ದಾರೆ. ಅಕ್ಕ, ನಾನು ಮಾತು ಕೊಡ್ತಿದ್ದೀನಿ, ಯಾರಿಗೂ 1 ರೂಪಾಯಿ ಕೊಡೋ ಅವಶ್ಯಕತೆ ನೀವಿಲ್ಲ. ಖಾತಾ ಮಾಡಿ ನಾವೆಲ್ಲ ನಮ್ಮ ಸದಸ್ಯರು, ಜನತೆ, ನಮ್ಮ ವಾರ್ಡ್ ಲೀಡರ್ಸ್ ಎಲ್ಲರನ್ನೂ ವಿಶ್ವಾಸ ತಗೊಂಡು ನಿಮ್ಮ ಮನೆ ಹತ್ರ ಖಾತಾ ತಂದು ಕೊಡ್ತೀನಿ. ಹಾಂ, ಅಷ್ಟೇ. ತಂದು 90 ದಿನದೊಳಗಡೆ ತಂದು ಕೊಡ್ತೀನಿ. ರೈಟ್. ರಡ ರಾಮ ತಿರುಮಲಮ್ಮಕ್ಕ ರಡ ಉಂಡು ಉಂಡು ರಾಮ ರಾಮ ರಾಮ.
ನಿಂತ್ಕೊಂಡ್.
ಹ್ಞೂ ಸರಕ್ಕ, ಹಾಂ ಸರಮ್ಮ, ರಡ ಕೂತ್ಕೊಳ್ಳಿ. ರಾಕ ಅಕ್ಕ, ಈ ಅಕ್ಕ ಕೂತ್ಕೊಳ್ಳಿ, ತಗೊಳ್ಳೋಣ ಒಂದಷ್ಟು ರೀಸ್. ಹಾಂ ಹೌದಾ? ಹಾಂ ಹಾಂ ಮುನ್ಷಮಣ, ಏನು ವಿಚಾರ ಇದು ಮುನ್ಷಮಣ?
ಖಾತಾ ಆಗಿಲ್ಲ ಸ್ವಾಮಿ.
ಖಾತಾ ಓಕೆ.
ಕಂದಾಯ ಅಪ್ಲೋಡ್ ಕಟ್ಕೊಂಡ್ ಬರ್ತಾನೆ, ಕಟ್ತಾವನು ಅಪ್ಲೋಡ್ ಕಟ್ತಾನ, ಜಾಸ್ತಿನೇ ಕಟ್ಟಿನಾడు ಪಾಪ ಕಂದಾಯ.
ಹಾಂ ಹಾಂ
ಸರ್ 2 ಲಕ್ಷ ಕಟ್ಟಿದ್ವಿ.
ಕಂದಾಯ ಜಾಸ್ತಿ ಕಟ್ಟಿದ್ರು.
ಕಂದಾಯ
ಹ್ಞೂ ಸರ್.
ನೋಡಿ, ನೋಡ್ಬೇಡಿ, ಅದು ಕರೆಕ್ಟ್ ಇದೆಯಾ ನೋಡಿ. ಇಲ್ಲಿ ನೋಡಿ, ಇವ್ರು ಹೇಳ್ತಾ ಇರೋದು ಆ ಇಶ್ಯೂ ಇನ್ನೊಂದ್ಸಲ ಕಮಿಷನರ್ ಅವ್ರಿಗೆ ಹೇಳಿ ಯಜಮಾನ್ರೆ.
ಇದೆ ಇದೆ. ಹೇಳಿ ಹೇಳಿ, ಏನಾಯ್ತು?
2 ಲಕ್ಷ ಕಟ್ಟಿದ್ದೀನಿ 2000 ಇಸ್ವಿನಿಂದ.
ಹಾ,
ಅಲ್ಲ, ಸಮಸ್ಯೆ ಏನಾಗಿದೆ?
ಸಮಸ್ಯೆ ಖಾತಾ ಮಾಡಿಲ್ಲಲ್ಲ ಸರ್.
ಆಯ್ತು, ಆಗುದ್ ಬಿಡಿ ಈಗ. ಈಗ
ಈಗ ಆದಷ್ಟು ಬೇಗ ರೆಡಿ ಮಾಡಿ ಇಲ್ಲೇ ಬಂದು ಕೊಟ್ಟು ಬಿಡ್ತೀವಿ, ನೀವು ತಲೆಗೆಡ್ಸ್ಕೊ.
ಇನ್ನೊಂದು ಗಂಗನಮಿದ್ದೆ ನಿಮ್ಮ ಮಗಳು ಗುಂಟಾಗೆ ಯಾರು ಸಾಹುಕಾರಲ್ಲ.
ಹ್ಞೂ,
APM side ಹೋಗ್ಬೇಕು, ದುಡಿಬೇಕು, ತಿನ್ನಬೇಕು. ಅದ್ರ ದಯವಿಟ್ಟು ಕಾಲೋನಿಗೆ ಮಾತ್ರ ಜಾಸ್ತಿ ಹಾಕ್ಸ್ಬೇಡಿ.
ಟ್ಯಾಕ್ಸಾ ಎಷ್ಟಿದೆ ಇಲ್ಲೆಲ್ಲ ಟ್ಯಾಕ್ಸ್ ಅಪ್ರಾಕ್ಸಿಮೇಟ್?
ಕಡಿಮೆನೇ ಇರುತ್ತೆ ಸರ್, ಇಲ್ಲೆಲ್ಲ ಕಡಿಮೆನೇ, ಎಲ್ಲ ಕಡಿಮೆ. ಒಂದು ಮನೆಗೆ ಏನಂದ್ರೆ 3,000 2,000 ಈ ಥರ ಬರುತ್ತೆ.
ಇಲ್ಲಿ 5,000 ಆಯ್ತು ನೋಡಿ ಸರ್.
ಅಲ್ಲ, ನಿಮ್ಮ ಮನೆ ಏರಿಯಾ ಮೇಲೆ ಡಿಪೆಂಡ್ ಇರುತ್ತೆ.
ಇಲ್ಲ ಸರ್, ಅದು ಗಂಗಮಿದೆ ನಿಮ್ಮ
ಒಂದೇ ನಿಮಿಷ ನೋಡಿ
ನಾನು 300 ರೂಪಾಯಿನಿಂದ 150ನಿಂದ 5,000 ಕಟ್ಟಿದ್ದೀನಿ.
ಸರ್. ಈಗ ದಂಡನೇ 3,900 ರೂಪಾಯಿ ಇದೆ. ಈಗ ನೆಕ್ಸ್ಟ್ ಬರೋದಿಲ್ಲ.
ಯಾತಕ್ಕೆ ಹಾಕ್ಬೇಕು ನಾವು ದಂಡ ಯಾಕೆ ಕಟ್ಟಬೇಕು?
ಈಗ ನೆಕ್ಸ್ಟ್ ಬರೋ ಇನ್ನೂವರೆಗೂ ಆ ಥರ ಆಗ್ತಿತ್ತು.
ಇರಿ ಇರಿ, ಒಂದು ನಿಮಿಷ ಅಮ್ಮನ.
ಈಗೇನಾಗಿದೆ, ಒಂದೇ ಸರಿ ಕಟ್ಸ್ಕೊಳ್ಳೋದು. ನೆಕ್ಸ್ಟ್ ಇವು ಎರಡು, ಈಗ 4,900ರಲ್ಲಿ 3,900 ಹೋದರೆ 1,000 ರೂಪಾಯಿ ಅಷ್ಟೇ ಉಳಿಯುತ್ತೆ ಸರ್.
ಅಲ್ಲ, ನಾನು ಹೇಳೋದು ಇದು ಎಕ್ಸಾಮ್ಷನ್ ಇಲ್ವಾ ಏನು
ಈಗ ಎಕ್ಸಾಮ್ಷನ್ ಆಗ್ಬಿಡು ಸರ್. ಹಿಂದೆ ಈ ಥರ ಇತ್ತು ದಂಡ ಎಲ್ಲ.
ಈಗ ಇದು? ಹಾ
ಹಿಂದೆ ಇವ್ರು ಏನು 3-4 ವರ್ಷದಿಂದ ಕಟ್ಟಲಿಲ್ಲ ಅಂತ ಹೇಳಿದ್ರೆ ದಂಡ ಎಲ್ಲ ಸೇರಿ ಎಲ್ಲ ಬರ್ತಿತ್ತು ಸರ್.
ಹಾ, ನೋಡಿ, ಈಗ ಇಲ್ಲಿ ಯಜಮಾನ್ರಿಗೆ ಒಂದು 4,000 ರೂಪಾಯಿ ಫೈನೇ ಬಿದ್ದಿದೆ ಪೆನಾಲ್ಟಿ.
ಕಟ್ಟಿದೆ
ಹೌದು,
ಬಟ್ ಈಗಿರೋ ಕಾನೂನಲ್ಲಿ ಪೆನಾಲ್ಟಿ ಇಲ್ಲ ಯಜಮಾನ್ರೆ.
ಪೆನಾಲ್ಟಿ ಇಲ್ಲ.
ಒನ್ ಟೈಮ್ ಅಷ್ಟೇ.
ನಾವು ನಗರಸಭೆಗೆ ಹೋದರೆ ನಮಗೆ ಸತ್ತಿ ಹಿಡಿದು ಆಚೆ ತಳ್ತಾರೆ, ನಮ್ಗೆ ಸ್ವಲ್ಪನೂ ಗೌರವ ಕೊಡೋದಿಲ್ಲ. ಯಾಕೆ ನಾವು ದುಡ್ಡು ಕಟ್ಟಲ್ಲ? ಕಸ ತಳ್ಳಕ್ಕೆ ದುಡ್ಡು, ಲೈಟ್ ಬಿಲ್ ದುಡ್ಡು, ಸಿರಂಡಿ ದುಡ್ಡು, EGT ದುಡ್ಡು, ಅರ್ಥವಾಯ್ತಾ? ಪರ್ಕೆ ತಗೊಂಡು ಗುಡಿಸಿವೆ ಅಂತ ದುಡ್ಡು ಎಲ್ಲ ಇದ್ರಾಗ ಹಾಕಿದ್ದಾರೆ.
ಈಗ ಹಾಗೆ ಆಗ್ಬಾರ್ದು ಅಂತಲೇ ಇಲ್ಲಿಗೆ ಬಂದಿರೋದು.
ಅಲ್ಲ ಸ್ವಾಮಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ನಾವು ಮಾಹಿತಿ ತಗೊಳ್ಳಿ. ಎಲ್ಲಿ ಬರ್ತಾರೆ ನಿಮ್ಮಾಗಲು ಗುಂಟೆಗೆ ಗಗನಮಿದ್ದೆಗೆ ನಗರಸಭೆ ಅವರು ಎಲ್ಲಿ ಬರ್ತಾರೆ ಹೇಳಿ? ಚಿರಂಡಿ ಸಂಖ್ಯೆ ಎತ್ಕೊಂಡು ನಾನು ಕ್ಲೀನ್ ಮಾಡ್ತೀನಿ. ಎಲ್ಲಿ ಬರ್ತಾರೆ ಹೇಳಿ? ಇವಾಗೂ ನಿಮ್ಮಾಗಲ್ ಕುಂಟೆನೆ ಡೈರಿನಿಂದ ಹಿಡಿದು ಕೆಳಗಿನ ನಾಯಕರ ಮನೆ ಹತ್ರ ಇದ್ದ 1.5 ಅಡೆ ಐತೆ. ನಾನು ಸಾಹೇಬ್ರಿಗೆ ಮೊನ್ನೆ ಮಾಹಿತಿ ಕೊಡೋಣ ಅಂದರೆ ಬಂದು ಹೊಲ್ಟೋಗಿ ಬಂದ್ಬಿಟ್ಟಿದ್ರು.
ನಿಜಾನ ಸ್ವಾಮಿ, ಇದು ನಮ್ಮ ನಮ್ಮ ಮನೆ ಹತ್ರ ನಾವೇ ಕ್ಲೀನ್
ನಾವೇ ಕ್ಲೀನ್ ಮಾಡಬೇಕು.
వాడే క్లీన్ చేస్తారు సార్ ಬೇಡ.
ನೋಡಿ ಕಮಿಷನರ್ ಅವರೇ, ಅದೇನು ನಿಮ್ಮಾಗ್ಲು ಗುಂಟೆ ಇಲ್ಲಿ ಯಾರನ್ನ ಸ್ಟಾಫ್ ಹಾಕ್ತೀರಾ, ಅಟ್ಲೀಸ್ಟ್ ಇನ್ನೊಂದು ಇಬ್ಬರನ್ನ ಜಾಸ್ತಿ ಮಾಡಿ.
ಸ್ವಲ್ಪ ನೀವು ನೋಡಿ
ನಾನೇ 3-4 ಸರಿ ಫೋನ್ ಮಾಡಿ.
ಮಾಡ್ಸಿ ಮಾಡ್ಸಿ
ಸಮಯ
సార్, ఇంకోటి లైట్లు లేదు సార్. జాస్తి పని చేస్తే వాళ్ళు లైట్లు పాములు చేస్తున్నారు, వాళ్ళు గలాట్ చేస్తున్నారు. ఎవరు గలాట వాళ్ళు వచ్చి ఎవడు వాట్సాప్ చేస్తున్నారు అందరూ.
ಕೆಳಗಿನ ಮನೆಯವರು ಎಲ್ಲನೂ
ಸರ್, ಮೊನ್ನೆ ವೆಂಕಟೇಶನ್ ಕೊಟ್ಟು
ಈಗ ಲೈಟ್ಗಳು ಎಷ್ಟು ಬೇಕು ಇಲ್ಲಿಗೆ?
40 కాలేజ్ మన 35 రాపించాడు.
ಹಾಂ, ಅಲ್ಲ, ಈಗ ಒಂದು ಕೆಲಸ ಮಾಡಿ ಇರಿ, 35 ಲೈಟು ನಾನು ಬೇಕು ಅಂದರೆ ನೀವು 35 ಲೈಟ್ ಸರ್ವೆ ಮಾಡಿಕೊಡಿ.
ಎಸ್
ನಾನು 1 ಲಕ್ಷ ರೂಪಾಯಿ 1.5 ಲಕ್ಷ ರೂಪಾಯಿ MLA ಲ್ಯಾಡಲ್ಲಿ ನಿಮ್ಗೆ ಮಾಡಿಸ್ತೀನಿ.
ಎಸ್
35 ಲೈಟ್ ತಂದು ನಿಮ್ಮ ಹಾಕಲಿ ಗುಂಟೆಗೆ ಹಾಕ್ಬಿಡಿ. ಈಗ ನಿಮ್ಮ ಫಂಡು ಅಂದರೆ ನೀವು ಮೀಟಿಂಗ್ ಎಲ್ಲ ಮಾಡ್ಬೇಕು, ಬೇಡ.
గంగ
ಅದೊಂದು ಲೈಟ್ ಏನಿದೆಯೋ ಇಂಟು 35 ಹೇಳಿ, ನಾನು MLA ಲ್ಯಾಡಲ್ಲಿ ಇಂಟ್ರೆಸ್ಟ್ ಮಾಡ್ತೀನಿ, ಕಾಂಟ್ರಾಕ್ಟ್ ಇಟ್ಕೊಂಡು ಹಾಕ್ಸ್ಬಿಡಿ ಅಷ್ಟೇ.
సార్, గంగ మీద నిమ్మల్కొండ.
ನಿಮ್ಮಗಲ್ ಗುಂಟೆ ಲೈಟ್ ಐತೆ, ಇಲ್ಲ ಅಂತ ಹೇಳಿಲ್ಲ, ಐತೆ. CP Narayana ಸ್ವಾಮಿ ಹಾಕಿರೋ ಲೈಟು, ಆಮೇಲೆ ಬಂಡಿ ಮನೆ ಹಾಕಿರೋ ಲೈಟೆ, ಅದನ್ನ ಸುಮ್ಮನೆ ಹಂಗೆ ತಗಲಿಸ್ತಾರೆ, ಮಿಕ್ಕಿದ್ದು ಅದು ಹಂಗೆ ಇರ್ತದೆ. ಅದನ್ನು ದಯವಿಟ್ಟು ಹಾವುಗಳು ಕಾಟು ಜಾಸ್ತಿ, ಅದನ್ನು ನೀವು ಮಾಹಿತಿ ಏನೋ ಸಾಹೇಬ್ರಿಗೆ ಹೇಳಿಬಿಟ್ಟು ಅದು ಮಾಡಿಸಿ.
ಚೇಂಜ್ ಮಾಡಿಸ್ತೀನಿ ನಾನು.
ಇನ್ನೊಂದು ನಿಮ್ಮಾಗಲ್ ಕುಂಟೆದು ಯಾರೂ ಸಾಹುಕಾರಲ್ಲ, ಬಡವರು, ಅದರಿಂದ ಮನೆಗಳಿಗೆ ಜಾಸ್ತಿ ಹಾಕ್ಸ್ಬೇಡ.
ಆಯ್ತಣ್ಣ, ನಾನು ಮಾತಾಡ್ತೀನಿ. Thank you ಅಣ್ಣ. ಅಮ್ಮ ರಾ ರಾವ ಈ ಕಡೆ ಸರಿ.
ಮುನ್ಷಾಮಣ, ಇದು ಖಾತಾದ ಇದು ಕೊಡಿ. ಏ ಸ್ವಾಮಿ, ಇವರು ಟೌನ್ ಗುಣಶೀಲ ಮೇಡಮ್ ಕರೀರಿ.
నా ఇంట్లో రాకూడదు, సంసారాలు చేసి వచ్చింది.
ಮೇಡಮ್ ಅಮ್ಮ ಏ ನೀಲ್ ಕಾಲ್
కొడుకు చచ్చిపోయా, మొగుడు చచ్చిపోయా, నా కొడుకు సైన్లు చేసిండ్లే, నా మనమది చేసిండ్లే, మేము చేసిండ్లే, మాకే కావాలా?
ಟೌನ್ ಸಬ್ ಇನ್ಸ್ಪೆಕ್ಟರ್ ಕರೀರಿ. ಅಕ್ಕ ಅಕ್ಕ
వేరే మాకు దిక్కు.
దీంట్లో ఏదక్క?
ಹಾಕೊಂಡಿರೋರು ಯಾರು?
అలా
ಹೌದಾ, ಆಯ್ತು ನೋಡಿ.
ಮೇಡಮ್, ಅಮ್ಮ ಅವರು ಮನೆ ಕಟ್ಕೊಂಡಿದ್ದಾರೆ. ಈಗ ಅವ್ರ ನೆಂಟರೆಲ್ಲ ಪಾಪ ಈ ಅಮ್ಮ ಅಲೋನು, ಅವ್ರ ನೆಂಟರೆಲ್ಲ ಮನೆ ನಮ್ಗೆ ಬಿಟ್ಕೊಡಿ, ಇವು ಈ ಅಮ್ಮ ನನ್ನ ಮನೆ ನನಗೆ ಕೊಡಿಸಿ ಅಂತಿದ್ದಾರೆ. ಈಗ ಅವ್ರು ಟೌನ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ನಮ್ಮ ಹುಡುಗರು ಇಲ್ಲೇ ಕಂಪ್ಲೇಂಟ್ ಬರೆದು ಅಮ್ಮ ಕೈಯಲ್ಲಿ ಸೈನ್ ಹಾಕ್ಸ್ಕೊಂತಾರೆ. ಕಂಪ್ಲೇಂಟ್ ಇಲ್ಲೇ ರಿಸೀವ್ ಮಾಡಿ ದಯವಿಟ್ಟು ಅಟೆಂಡ್ ಮಾಡಿ. ಹಾಂ, ಯಾಡಮ್ಮ ಇಲ್ಲಿದೆ? ಏ ಮಂಜಣ್ಣ, ಏ ಸ್ವಾಮಿ, ಮಂಜಣ್ಣ, ಅಮ್ಮ ಹೆಸರಲ್ಲಿ ಅರ್ಜಿ ಬರೆದು ಟೌನ್ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಡಿಸ್ಬಿಡಿ. ಇಲ್ಲೇ ಸೈನ್ ಹಾಕ್ಸಿ ಕಂಪ್ಲೇಂಟ್ ಕೊಡಿಸ್ಬಿಡಿ. ಮತ್ತೆ ಅವ್ರು ಸ್ಟೇಷನ್ಗೆ ಹೋಗೋಕ್ಕೆಲ್ಲ ಆಗಲ್ಲ. ಪೋ, ಕಂಪ್ಲೇಂಟ್ రాపిస్తాను, పోలీసు వాళ్ళు సాల్వ్ చేస్తారు. పో, ఆరామ్గుండు. టిఫిన్ తింటువా?
ఇంకా లేదు సార్.
సరే, మంచిది కానీ.